ಅಯ್ಯೋ, ಅದಕ್ಕೆ ಆಗಲ್ಲ. ಯಾಕೆ ಕೊಟ್ರಿ ಒಂದು 50 ರೂಪಾಯಿ.
ನಾನು ಬಿಟ್ಟಿದ್ರೆ ನೀರೊಳಗೆ ಬಿದ್ದಾಗಿರೋದು. ಕೊಡಿ. ಜಯ ಆಂಜನೇಯ, ಜೈ ಶ್ರೀ.
ಇದು ನೋಡು, ಗಡ್ಡೆ ಬರ್ತಾ ಇದೆ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಬನ್ನಿ, ಒಬ್ರು ಗೆಸ್ಟ್ ಬಂದಿದ್ದಾರೆ ನಮ್ಮ ಮನೆಗೆ.
ಓಕೆ ಓಕೆ ಓಕೆ. ಯಾವ್ದು ನಾಗರಾವ ಸರ್?
ನಾಗರವೇ.
ನಾಗರಾವೇನಾ? ಹುಷಾರು ಹುಷಾರು.
ನಿಧಾನ ನಿಧಾನ ಇದೆ. ಆಗುತ್ತೆ ಸ್ಟ್ಯಾಂಡ್ ಹಾಕೋಕ್ಕೆ?
ಆಗತ್ತೆ ಆಗತ್ತೆ. ಏನು ಯಾವ್ದಾದ್ರು ಹುಲ್ ಬಂದರೆ, ಹಸು ಬಂದರೆ ಮತ್ತೆ ತಿನ್ಕೊಳ್ತಾವೆ, ತಿನ್ಕೊಳ್ಳಿ. ಜೈ ಶ್ರೀರಾಮ್. ಎಲ್ಲಿ ಸರ್?
ಜೈ ಶ್ರೀರಾಮ್. ಬನ್ನಿ.
ಓ, ಕಾಯ್ಕೊಂಡೆ ಕೂತ್ಕೊಂಡ್ಬಿಟ್ಟಿದ್ದೀರಾ? ಜಯ ಆಂಜನೇಯ.
ಯಾವ ಕಡೆ ಹೋಗುತ್ತೆ?
ಆರಾಮ?
ನಮಸ್ಕಾರ.
ಏ, ನೀರೊಳಗೆ ಕೊಟ್ಟೋಗಿದ್ಯಾ?
ಇಲ್ಲ ಇಲ್ಲ,
ಇಲ್ಲಿ ಇತ್ತಿರುವೆ, ಆ ಪಾಟ್ ಒಳಗೆ ಇರ್ತಿತ್ತೆ.
ಹಾಂ.
ಆಮೇಲೆ ಇಲ್ಲಿ
ಆ ಫ್ರೇಮ್ ಹಿಂದ್ಗಡೆ ಇದೆ.
ಪ್ರೇಮಗಳು ಇಲ್ಲಿ.
ಓ, ಅಲ್ಲಿದೆ. ಸಿಕ್ಕಾಕೊಂಡಿಲ್ಲ ಅಲ್ಲ?
ಇಲ್ಲ ಇಲ್ಲ, ಓಡಾಡ್ತಿದೆ.
ಇಲ್ಲ ಇಲ್ಲ, ಓಡಾಡ್ತಾ ಇದೆ.
ಇದು ನೀವು ಇವಾಗ ತೆಗ್ದಿದ್ದ, ಮೊದಲೇ ತೆಗ್ದಿದ್ದ?
ಅದು ಒಳಗೆ ಹೋಯ್ತು ಅಂತ ನಾನು ತೆಗ್ದೆ ಮೇಲಕ್ಕೆ.
ಒಳಗೆ ಹೋಯ್ತು ಅಂತ ತೆಗೆದ ಇವನು.
ಸಿಕ್ಕಿ ಹಾಕೊಂಡ್ಬಿಟ್ಟಿದ್ಯಾ ಸರ್?
ಇಲ್ಲ, ಇಲ್ಲಿತ್ತು, ಈ ಪ್ಲೇಸಲ್ಲಿತ್ತು.
ಇಲ್ಲ ಇಲ್ಲ ಇಲ್ಲ, ಪ್ರೇಮ್ ಇಲ್ಲೇ ಥರ ಜಾಗ ಇದೆ.
ಹಿಂಗಿದ್ದಂಗೆ ಓಡಾಡ್ತೈತೆ ಅದು.
ಹಾ ಆಹಾ, ಇಲ್ಲಿತ್ತು. ಇಲ್ಲಿಂದ ಆಮೇಲೆ ಅಲ್ಲೋಗಿ ಸೇರ್ಕೊಂಡಿದ್ದು.
ಅದೇ ನಿಂಗೆ ಓಪನ್ ಇದ್ದಂಗೆನೆ.
ಹಾ, ಓಪನ್ ಇದ್ದಂಗೆ ಅದು ಹೋಗಿ ಅಲ್ಲಿ ಕೂತಿರೋದು.
ಹಾಂ
ಇದು ಹಿಂಗೆ ಇದೆ, ಅದಿಲ್ಲ ಸೋಯ್ತು ಹಂಗೆ.
ಹೌದು ಹೌದು ಹೌದು.
ಹಂಗಾರೆ ಸರಿ ಬರುತ್ತೆ ಬಿಡಿ, ಟೆನ್ಷನ್. ಕಟ್ ಮಾಡಿ ಒಂದು ಸ್ಟಿಕ್.
ಹ್ಞೂ
ಜೈ ಶ್ರೀರಾಮ್.
ಸರಿ, ಅವ್ರು ವಿಡಿಯೋ ಮಾಡ್ತೀನಿ ತಗೊಳ್ರಿ ನೀವು.
ಆನ್ ಮಾಡಿದ್ರ ಸರ್?
ಹ್ಞೂ
ದೊಡ್ಡದೇ ಕೊಟ್ಟಿಲ್ಲ,
ಬಂಗಾರಿ ನೀನು ಬಾಪ.
ದೊಡ್ಡದೇ ಅದು, ಇನ್ನೊಂದು ಸಣ್ಣದು ಸಾಕಾ?
ಸಣ್ಣದೇ ಕೊಡು ಸಾಕು.
ಅಲ್ಲ, ಅವ್ರನ್ನ ಕೇಳಿ ಯಾವುದಾಗುತ್ತೆ ಅಂತ.
ಇಲ್ಲ, ಇನ್ನೂ ಸಣ್ಣದು ಕೊಡಿ.
ಸಣ್ಣದೇ ಕೊಡಮ್ಮ ಸಾಕು.
ತಗೊಳ್ಳಿ.
ಯಾವ ಕಡೆ ಯಾವ ಕಡೆ ಬರುತ್ತೋ.
ಹಳೆ ಬೇಕು.
ಹಾಂ, ಬರಪ್ಪ. ನೀರೊಳಗೆ ಬಿದ್ಬಿಟ್ಟು ಆಮೇಲೆ.
ಇಲ್ಲಿ ಕಾಣಲ್ಲ ಕಣೆ, ಅಲ್ಲಿ.
ರಂಗೋಲಿ ಕ್ಲಿಪ್ಪಿನ ಡಬ್ಬಿಗೆ ಮುಚ್ಚಳ ಕೊಡಮ್ಮ, ಕ್ಲಿಪ್ ಸುಟ್ಬಿಟ್ಟು.
ಅಯ್ಯೋ, ಅದಕ್ಕೆ ಆಗಲ್ಲ. ಯಾಕೆ ಕೊಟ್ರಿ ಒಂದು 50 ರೂಪಾಯಿ.
ನಾನು ಬಿಟ್ಟಿದ್ರೆ ನೀರೊಳಗೆ ಬಿದ್ದಾಗಿರೋದು. ಕೊಡಿ. ಜಯ ಆಂಜನೇಯ, ಜೈ ಶ್ರೀರಾಮ್.
ಇದು ನೋಡು, ಗಡ್ಡೆ ಬರ್ತಾ ಇದೆ.
ಬರೋ ಬಂಗಾರಿ ನಾಗರಾವ್. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಹ್ಞೂ.
ಒಂದು ನಿಮಿಷದ ಕೆಲಸ ಇದು ಅಂದರೆ ನಾವು ಆಯಿತು.
ಡಬ್ಬನ ಇದೆಯಾ?
ಹಾಂ.
ಡಬ್ಬನ.